ಒಂದು ಕಾಲದಲ್ಲಿ ಜೆಡಿಎಸ್ ಅನ್ನ ಬಿಟ್ಟು BJP ಗೆ ಸೇರ್ಪಡೆಗೊಂಡಂತಹ Narayan Gowda ಇದೀಗ BJP ಯನ್ನ ಬಿಟ್ಟು Congress ಗೆ ಜಂಪ್ ಆಗೋ ಎಲ್ಲಾ ತಯಾರಿಯನ್ನ ನಡೆಸ್ಕೊಳ್ತಾ ಇದ್ದಾರೆ. ಈ ಮುಂಚೆ ಅವರು ಬಹಿರಂಗವಾಗಿ ಒಂದು ಹೇಳಿಕೆಯನ್ನ ಕೊಟ್ಟಿದ್ರು ಮಂಡ್ಯ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ. ಒಂದು ವೇಳೆ BJP ಗರ ಏನಾದ್ರೂ ಜೆಡಿಎಸ್ ಅನ್ನ ಮಂಡ್ಯ ಕ್ಷೇತ್ರಕ್ಕೆ ತಂದು ಹಾಕಿದ್ರೆ ಅಥವಾ ಮಂಡ್ಯ ಕ್ಷೇತ್ರವನ್ನ ಜೆಡಿಎಸ್ನವ್ರಿಗೆ ಬಿಟ್ಕೊಟ್ರೆ, ಈ ಲೋಕಸಭಾ ಚುನಾವಣೆಯಲ್ಲಿ ಅವರಿಗೇನಾದ್ರೂ ಟಿಕೆಟ್ ಕೊಟ್ರೆ ನಾನು ಖಂಡಿತವಾಗ್ಲೂ ಬೇರೆ ನಿರ್ಧಾರ ಮಾಡ್ತೀನಿ ಅಂತ ಹೇಳಿದ್ರು. ಈ ನಿಟ್ಟಿನಲ್ಲಿ ಇದೀಗ ಅವರು ಮಹತ್ವದ ಹೆಜ್ಜೆಯನ್ನ ಇಟ್ಟಿದ್ದಾರೆ ಅಂತ ಊಹಾಪೋಹಗಳು ಹರಿದಾಡ್ತಾ ಇದೆ. ಇದಕ್ಕೆ ಪೂರಕ ಅನ್ನೋ ತರ ನಾರಾಯಣ್ ಗೌಡ್ರು ಸಿಎಂ ಸಿದ್ದರಾಮಯ್ಯ ಅವರನ್ನ ಭೇಟಿ ಮಾಡಿದಂತಹ ಫೋಟೋಸ್ ಕೂಡ ವೈರಲ್ ಆಗಿದೆ. ಬನ್ನಿ, ಹಾಗಾದ್ರೆ ನಿಜಕ್ಕೂ ನಾರಾಯಣ್ ಗೌಡ್ರು Congress ಸೇರ್ಕೊಂಡ್ ಬಿಟ್ರ ಹಾಗಾದ್ರೆ, ಅಥವಾ ದಿನಾಂಕ ಏನಾದ್ರೂ ಫಿಕ್ಸ್ ಮಾಡಿದಾರಾ ನೋಡೋಣ.
ಜೆಡಿಎಸ್ ತೊರೆದು BJP ಸೇರಿದ ಮಾಜಿ ಶಾಸಕ Narayan Gowda Congress ಸೇರ್ಪಡೆ ಆಗ್ತಾರಾ? ಹೀಗೊಂದು ಪ್ರಶ್ನೆ ಎದ್ದಿದೆ. BJP ಜೆಡಿಎಸ್ ಮೈತ್ರಿ ಬೆನ್ನಲ್ಲೇ ಅಸಮಾಧಾನಗೊಂಡಿರುವ Narayan Gowda ಈಗ Congress ಸೇರ್ಪಡೆಯಾಗಲಿದ್ದಾರೆ ಅನ್ನುವಂತಹ ಮಾತುಗಳು ಕೇಳಿ ಬಂದಿವೆ. ಈ ಮಾತಿಗೆ ಪೂರಕ ಎಂಬಂತೆ ಸಿಎಂ ಸಿದ್ದರಾಮಯ್ಯ ಅವರನ್ನ Narayan Gowda ಭೇಟಿಯಾಗಿದ್ದಾರೆ. ಮಂಡ್ಯ ಕ್ಷೇತ್ರವನ್ನ BJP ಗಾಗಿಯೇ ಬಿಟ್ಟು ಕೊಡಬೇಕು, ಇಲ್ಲವಾದಲ್ಲಿ ನಾನು ಬೇರೆ ನಿರ್ಧಾರ ತೆಗೆದುಕೊಳ್ತೇನೆ ಎಂದು ನಾರಾಯಣ್ ಗೌಡ್ರು ಈ ಹಿಂದೆ ಬಹಿರಂಗವಾಗಿ ಮಾತನ್ನ ಹೇಳಿದ್ರು. ಸದ್ಯ ಮಂಡ್ಯ ಕ್ಷೇತ್ರವನ್ನ ಬಹುತೇಕ BJP ಜೆಡಿಎಸ್ಗೆ ನೀಡಲಿದೆ ಅನ್ನುವಂತಹ ಮಾತು ಹೇಳಲಾಗ್ತಾ ಇದೆ. ಈ ನಿರ್ಧಾರದಿಂದ Narayan Gowda ಬೇಸರಗೊಂಡಿದ್ದು BJP ತೊರೆದು Congress ಸೇರ್ಪಡೆಯಾಗಲು ಮುಂದಾಗಿದ್ದಾರೆ ಎನ್ನಲಾಗಿದೆ. ಸಿದ್ದರಾಮಯ್ಯ ಅವರ ಭೇಟಿ ವೇಳೆ ನಾನು Congress ಸೇರ್ಕೊಳ್ತೇನೆ, ನನಗೆ ಮಂಡ್ಯ ಎಂಪಿ ಟಿಕೆಟ್ ನೀಡಿ ಎಂದು ಕೇಳಿದ್ದಾರಂತೆ. ಇದಕ್ಕೆ ಈ ವೇಳೆ ಸಿದ್ದರಾಮಯ್ಯ ಈಗ ಟಿಕೆಟ್ ನೀಡಲು ಸಾಧ್ಯವಿಲ್ಲ, ಮೊದಲು ಪಕ್ಷ ಸೇರ್ಪಡೆ ಆಗ್ಬೇಕು, ಮುಂದೆ ಒಳ್ಳೆ ಸ್ಥಾನಮಾನ ನೀಡೋಣ ಅಂತ ನಾರಾಯಣ್ ಗೌಡ್ರಿಗೆ ಭರವಸೆ ನೀಡಿದ್ದಾರೆ. ಇದಕ್ಕೆ ಪೂರಕ ಎಂಬಂತೆ Narayan Gowda ಸಿದ್ದರಾಮಯ್ಯ ಅವರನ್ನ ಭೇಟಿ ಆಗಿರುವ ಫೋಟೋ ಒಂದು ವೈರಲ್ ಆಗ್ತಾ ಇದೆ.